ನಮಸ್ಕಾರ, ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ. ದ್ವಿತೀಯ ಪಿಯುಸಿ ಆ ಒಂದು ಹಂತ ದಾಟಿದ ಮೇಲೆ ಮುಂದೇನು ಅನ್ನೋ ಪ್ರಶ್ನೆ ಸಹಜವಾಗೇ ಬರುತ್ತೆ.
ಹೌದು ಹೌದು, ಇದು ಎಲ್ಲರ ಜೀವನದಲ್ಲೂ ಒಂದು ಟರ್ನಿಂಗ್ ಪಾಯಿಂಟ್ ಇದ್ದ ಹಾಗೆ.
ನಿಜ. ಸೊ ನಮ್ಮ ಹತ್ರ ಇರೋ ಕೆಲವು ಶೈಕ್ಷಣಿಕ ವರದಿಗಳು ಮತ್ತೆ ವೃತ್ತಿ ಮಾರ್ಗದರ್ಶನ ಲೇಖನಗಳ ಆಧಾರದ ಮೇಲೆ ಆ ಆಯ್ಕೆಗಳನ್ನ ಸ್ವಲ್ಪ ಆಳವಾಗಿ ನೋಡೋಣ ಅಂತ.
ಖಂಡಿತ. ಅಂದ್ರೆ ಸೈನ್ಸ್, ಕಾಮರ್ಸ್, ಆರ್ಟ್ಸ್ ಯಾವುದೇ ಸ್ಟ್ರೀಮ್ ಇರಲಿ, ಆಪ್ಷನ್ಸ್ ಅಂತೂ ಇದ್ದೇ ಇವೆ.
ಆದ್ರೆ ಮುಖ್ಯವಾಗಿ ಏನು ನಿರ್ಧಾರ ಮಾಡೋಕ್ಕೂ ಮುಂಚೆ ಸ್ವಲ್ಪ ಏನೋ ಆತ್ಮಾವಲೋಕನ, ಅದು ಬಹಳ ಇಂಪಾರ್ಟೆಂಟ್.
ಅಂದ್ರೆ ನನಗೇನ್ ಇಷ್ಟ, ನಾನು ಎದ್ರಲ್ಲಿ ಚೆನ್ನಾಗಿದ್ದೀನಿ ಅಂತ ಕೇಳ್ಕೊಡೋದು ಅಲ್ವಾ?
ಎಕ್ಸಾಕ್ಟ್ಲಿ. ಬೇರೆಯವ್ರು ಮಾಡಿದ್ರು ಅಂತಲೋ ಅಥವಾ ಪೇರೆಂಟ್ಸ್ ಹೇಳಿದ್ರು ಅಂತ ಅಲ್ಲ, ಸ್ವಂತ ಆಸಕ್ತಿ, ಸ್ವಂತ ಕೆಪಾಸಿಟಿ ಅದು ಮುಖ್ಯ. ಇಲ್ಲಾಂದ್ರೆ ಆಮೇಲೆ ಹೌದು.
ಸರಿ ಹೋಗಲ್ಲ. ಮಧ್ಯದಲ್ಲೇ ಡ್ರಾಪ್ ಆಗೋ ಚಾನ್ಸಸ್ ಇರುತ್ತೆ.
ಸರಿ, ಹಾಗಾದ್ರೆ ನಾವು ವಿಶ್ಲೇಷಣೆ ಮಾಡಿರೋ ಹಾಗೆ ಮೊದಲು ಸೈನ್ಸ್ ಕಡೆ ನೋಡೋಣ. ಇಂಜಿನಿಯರಿಂಗ್ ಅಂದ್ರೆ ಬಿಇ ಅಥವಾ ಬಿಟೆಕ್, ಮತ್ತೆ ಮೆಡಿಕಲ್ ಎಂಬಿಬಿಎಸ್, ಬಿಡಿಎಸ್ ಇವೆಲ್ಲ ಬಹಳ ಪಾಪ್ಯುಲರ್.
ಹೌದು. ಟೆಕ್ನಾಲಜಿ, ಮಷೀನ್ಸ್ ಕಡೆ ಒಲವಿದ್ರೆ ಇಂಜಿನಿಯರಿಂಗ್, ಅಥವಾ ಜನರಿಗೆ ಸಹಾಯ ಮಾಡಬೇಕು, ಬಯಾಲಜಿ ಇಷ್ಟ ಅಂದ್ರೆ ಮೆಡಿಕಲ್, ಅದು ಒಂದು ದಾರಿ.
ಬಿಎಎಂಎಸ್ ಕೂಡ ಇದೆ ಅಲ್ವಾ, ಆಯುರ್ವೇದಕ್ಕೆ?
ಬಿಎಎಂಎಸ್, ಹೋಮಿಯೋಪತಿ ಹಾಗೆ ಬೇರೆ ಬೇರೆ ಇದೆ. ಇದರ ಜೊತೆಗೆ ಬಿಎಸ್ಸಿ ಮರಿಬಾರ್ದು.
ಓ ಹೌದು, basic science.
Physics, chemistry, maths, biology, computer science ಇದರಲ್ಲಿ ಡಿಗ್ರಿ ಮಾಡಿ ಆಮೇಲೆ ರಿಸರ್ಚ್, ಟೀಚಿಂಗ್ ಅಥವಾ ಈಗ ಡೇಟಾ ಸೈನ್ಸ್ ಅಂತ ಹೊಸ ಫೀಲ್ಡ್ಗಳಿಗೂ ಹೋಗ್ಬೋದು.
ಹೆಲ್ತ್ ಕೇರ್ನಲ್ಲಿ ಬೇರೆನೂ ಇವೆ, ನರ್ಸಿಂಗ್, ಫಾರ್ಮಸಿ ತರಹ.
ಹೌದು, ನರ್ಸಿಂಗ್, ಫಾರ್ಮಸಿ, ಫಿಸಿಯೋಥೆರಪಿ ಇವೆಲ್ಲ ಒಳ್ಳೆ ಆಯ್ಕೆಗಳು. ಆಸ್ಪತ್ರೆಗಳಲ್ಲಿ, ಕ್ಲಿನಿಕ್ಗಳಲ್ಲಿ ಸಾಕಷ್ಟು ಅವಕಾಶಗಳಿವೆ.
ಅಚ್ಚಾ, ಒಂದು ವೇಳೆ ಇಂಜಿನಿಯರಿಂಗ್ ಬೇಡ, ಆದ್ರೆ ಕಂಪ್ಯೂಟರ್ ಕಡೆ ಆಸಕ್ತಿ ಇದ್ರೆ ಬಿಸಿಎ ಹೇಗಿರುತ್ತೆ? Bachelor of Computer Applications.
BCA ಕೂಡ ಒಂದು ಒಳ್ಳೆ ಪದವಿ. IT ಇಂಡಸ್ಟ್ರಿಗೆ ಹೋಗೋಕೆ ಒಂದು ನೇರ ದಾರಿ ಅದು. ಇಂಜಿನಿಯರಿಂಗ್ಗಿಂತ ಸ್ವಲ್ಪ ಬೇರೆ ಥರ. ತಕ್ಷಣ ಕೆಲಸ ಬೇಕು ಅನ್ನೋರ್ಗೆ ಡಿಪ್ಲೊಮಾ ಕೋರ್ಸ್ಗಳು ಕೂಡ ಇವೆ, 1 ವರ್ಷದಿಂದ 3 ವರ್ಷದವರೆಗೆ.
ಹಾರ್ಡ್ವೇರ್, ನೆಟ್ವರ್ಕಿಂಗ್ ಆ ಥರನಾ?
ಹೌದು, ಹಾರ್ಡ್ವೇರ್, ನೆಟ್ವರ್ಕಿಂಗ್, ರೋಬೋಟಿಕ್ಸ್ ಇವು ಸ್ಕಿಲ್ ಬೇಸ್ಡ್ ಕೋರ್ಸ್ಗಳು. ಬೇಗ ಕೆಲಸ ಸಿಗ್ಬಹುದು.
ಓಕೆ, ಈಗ ಕಾಮರ್ಸ್ ಕಡೆ ಬರೋಣ. ಬಿಕಾಮ್ ಇದು ಎವರ್ಗ್ರೀನ್ ಅನ್ಬೋದಾ?
ಖಂಡಿತ. ಜನರಲ್ ಬಿಕಾಮ್ ಮಾಡ್ಬೋದು ಅಥವಾ ಅಕೌಂಟಿಂಗ್, ಫೈನಾನ್ಸ್, ಟ್ಯಾಕ್ಸೇಷನ್ ಅಂತ ಸ್ಪೆಷಲೈಸೇಷನ್ ಕೂಡ ತಗೋಬೋದು.
ಮ್ಯಾನೇಜ್ಮೆಂಟ್ ಸೈಡ್ ಹೋಗೋರಿಗೆ ಬಿಬಿಎ ಅಥವಾ ಬಿಬಿಎಂ ಇದೆಯಲ್ಲ?
ಹೌದು, ಬ್ಯಾಚುಲರ್ ಆಫ್ ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್ ಅಥವಾ ಮ್ಯಾನೇಜ್ಮೆಂಟ್. ಬಿಸ್ನೆಸ್ ಬಗ್ಗೆ ಆಸಕ್ತಿ ಇದ್ರೆ ಇದು ಒಳ್ಳೇದು. ಇದಾದ್ಮೇಲೆ ಎಂಬಿಎ ಮಾಡ್ಬೋದು.
ಪ್ರೊಫೆಷನಲ್ ಕೋರ್ಸ್ಗಳ ಬಗ್ಗೆ ಹೇಳಿ. ಸಿಎ, ಸಿಎಸ್.
ಹಾ ಹೌದು, ಸಿಎ ಅಂದ್ರೆ ಚಾರ್ಟರ್ಡ್ ಅಕೌಂಟೆನ್ಸಿ, ಸಿಎಸ್ ಅಂದ್ರೆ ಕಂಪನಿ ಸೆಕ್ರೆಟರಿ, ಮತ್ತೆ ಸಿಎಂಎ ಕಾಸ್ಟ್ ಮ್ಯಾನೇಜ್ಮೆಂಟ್ ಅಕೌಂಟಿಂಗ್. ಇವು ಸ್ವಲ್ಪ ಟಫ್ ಕೋರ್ಸ್ಗಳು.
ಶ್ರದ್ಧೆ, ಕಷ್ಟಪಟ್ಟು ಓದೋದು ಬೇಕು. ಆದ್ರೆ ಪಾಸ್ ಆದ್ರೆ ಕೆರಿಯರ್ ತುಂಬಾ ಬ್ರೈಟ್ ಆಗಿರುತ್ತೆ ಅಂತ ಎಕ್ಸ್ಪರ್ಟ್ಸ್ ಹೇಳ್ತಾರೆ.
ಇವುಗಳನ್ನ ಬಿಟ್ಟು ಕಾಮರ್ಸ್ನವರಿಗೆ ಬೇರೆ ಏನಾದ್ರೂ ಆಪ್ಷನ್ಸ್ ಇವೆಯಾ? ಲೇಖನಗಳಲ್ಲಿ ಹೋಟೆಲ್ ಮ್ಯಾನೇಜ್ಮೆಂಟ್, ಟೂರಿಸಂ ಬಗ್ಗೆನೂ ಇತ್ತು.
ನಿಜ. ಕಾಮರ್ಸ್ ಬ್ಯಾಕ್ಗ್ರೌಂಡ್ ಇಟ್ಕೊಂಡು hotel management, travel and tourism, event management, fashion designing ಕಡೆಗೂ ಹೋಗ್ಬೋದು. ಆಸಕ್ತಿ ಮುಖ್ಯ ಅಷ್ಟೇ.
ಸರಿ, ಈಗ ಕೊನೆಯದಾಗಿ ಆರ್ಟ್ಸ್, ಅಂದ್ರೆ ಮಾನವಿಕ ವಿಭಾಗ. ಇಲ್ಲಿ ಬಿಎ ಡಿಗ್ರಿ ಇದೆಯಲ್ಲ?
ಹೌದು. ಬಿಎನಲ್ಲಿ psychology, history, economics, English literature, sociology, political science, ಹೀಗೆ ತುಂಬಾ ಸಬ್ಜೆಕ್ಟ್ಸ್ ಇವೆ.
ಮಾಧ್ಯಮ ಮತ್ತು ಸಂವಹನ ಕ್ಷೇತ್ರ ಕೂಡ ತುಂಬಾ ಬೆಳೆದಿದೆ ಈಗ.
ಹೌದು. Mass communication, journalism, media studies. Creative ಆಗಿರೋರಿಗೆ, ಬರೆಯೋಕ್ಕೆ, ಮಾತಾಡೋಕೆ ಇಷ್ಟ ಇರೋರಿಗೆ ಇದು ಒಳ್ಳೆ ಫೀಲ್ಡ್.
ಕಾನೂನು ಅಂದ್ರೆ ಲಾ, ಅದಕ್ಕೂ ದಾರಿ ಇದೆಯಲ್ಲ?
ಖಂಡಿತ. ಬಿಎ ಜೊತೆಗೆ ಎಲ್ಎಲ್ಬಿ ಸೇರಿಸಿ ಮಾಡ್ಬೋದು. ಬಿಎ ಎಲ್ಎಲ್ಬಿ ಅಂತ 5 ವರ್ಷದ ಕೋರ್ಸ್. ಅನಾಲಿಸಿಸ್ ಮಾಡೋ ಸ್ಕಿಲ್ ಇದ್ರೆ ಇದು ತುಂಬಾ ಚಾಲೆಂಜಿಂಗ್ ಮತ್ತೆ ರಿವಾರ್ಡಿಂಗ್ ಫೀಲ್ಡ್.
ಟೀಚಿಂಗ್ ಇಂಟ್ರೆಸ್ಟ್ ಇರೋರು?
ಅವರು ಬಿಎ ಮುಗಿಸಿ ಬಿಎಡ್ ಮಾಡ್ಬೋದು, ಸ್ಕೂಲ್ ಟೀಚರ್ ಆಗ್ಬೋದು, ಅಥವಾ ಫೈನ್ ಆರ್ಟ್ಸ್, ಪರ್ಫಾರ್ಮಿಂಗ್ ಆರ್ಟ್ಸ್ ಕಡೆಗೂ ಹೋಗ್ಬೋದು.
ಲಲಿತ ಕಲೆ, ನಾಟಕ, ಸಂಗೀತ.
ಹೌದು. ಸಮಾಜ ಸೇವೆ ಮಾಡಬೇಕು ಅನ್ನೋರಿಗೆ ಸೋಷಿಯಲ್ ವರ್ಕ್ನಲ್ಲಿ ಎಂಎಸ್ಡಬ್ಲ್ಯೂ ಮಾಡಬಹುದು. ಎಲ್ಲದಕ್ಕಿಂತ ಮುಖ್ಯವಾಗಿ, ಯಾವುದೇ ಡಿಗ್ರಿ ಆದ್ಮೇಲೆ ಅದೇ.
ಕಾಂಪಿಟೇಟಿವ್ ಎಕ್ಸಾಮ್ಸ್.
ಯುಪಿಎಸ್ಸಿ, ಕೆಪಿಎಸ್ಸಿ, ಬ್ಯಾಂಕಿಂಗ್, ಎಸ್ಎಸ್ಸಿ, ಸರ್ಕಾರಿ ಕೆಲ್ಸಕ್ಕೆ ಹೋಗೋಕೆ ಎಲ್ರಿಗೂ ಅವಕಾಶ ಇದ್ದೇ ಇದೆ.
ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಅಂದ್ರೆ, ಇತ್ತೀಚೆಗೆ ಯುಪಿಎಸ್ಸಿಯಲ್ಲಿ ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಇರೋರ ಸಕ್ಸೆಸ್ ರೇಟ್ ಜಾಸ್ತಿ ಆಗ್ತಿದೆ ಅಂತ ಕೆಲವು ಕಡೆ ವರದಿಯಾಗಿದೆ.
ಹೌದು, ಅದು ನಿಜ. ಆರ್ಟ್ ಸಬ್ಜೆಕ್ಟ್ಗಳು ಕೊಡುವ ಆ ಒಂದು ವಿಶಾಲ ದೃಷ್ಟಿಕೋನ, ಅನಾಲಿಸಿಸ್ ಸ್ಕಿಲ್ಸ್, ಅದೆಲ್ಲ ಹೆಲ್ಪ್ ಆಗುತ್ತೆ. ಆದ್ರೆ ನಾವು ಮೊದಲನೇ ಹೇಳಿದಾಗೆ ಯಾವ ಕೋರ್ಸ್ ಕೂಡ ಗ್ಯಾರಂಟಿ ಕೊಡಲ್ಲ.
ಕರೆಕ್ಟ್. ಪ್ರಯತ್ನ, ಆಸಕ್ತಿ, ಆಟಿಟ್ಯೂಡ್, ಅದೇ ಮ್ಯಾಟರ್ ಆಗೋದು.
ಖಂಡಿತ. ನಿರ್ಧಾರ ಮಾಡೋಕ್ ಮುಂಚೆ ಟೀಚರ್ಸ್, ಸೀನಿಯರ್ಸ್ ಅಥವಾ ಕೆರಿಯರ್ ಕೌನ್ಸಿಲರ್ ಹತ್ರ ಮಾತಾಡೋದು ಬೆಸ್ಟ್.
ಹೌದು. ಕೆಲವೊಮ್ಮೆ ಶಾರ್ಟ್ ಟರ್ಮ್ ಕೋರ್ಸ್ ಅಥವಾ ಆನ್ಲೈನ್ ಸರ್ಟಿಫಿಕೇಟ್ ಕೋರ್ಸ್ ಮಾಡಿ ನೋಡಿದ್ರೆ ಆಸಕ್ತಿ ಇದೆಯಾ ಇಲ್ವಾ ಅಂತ ಗೊತ್ತಾಗತ್ತೆ.
ವರ್ಕ್ಶಾಪ್ಸ್, ಸೆಮಿನಾರ್ಸ್ ಅಟೆಂಡ್ ಮಾಡೋದು ಕೂಡ ಒಳ್ಳೇದು. ಮುಖ್ಯವಾಗಿ ಲಾಂಗ್ ಟರ್ಮ್ ಗೋಲ್ಸ್ ಏನು ಅಂತ ಯೋಚನೆ ಮಾಡಿ ಅದಕ್ಕೆ ತಕ್ಕ ದಾರಿ ಹುಡ್ಕೋಬೇಕು.
ಮತ್ತೆ ಇನ್ನೊಂದು, ಒಂದ್ ವೇಳೆ ದಾರಿ ಬದಲಿಸ್ಬೇಕು ಅನ್ಸಿದ್ರೆ ಹೆದರ್ಬೇಕಿಲ್ಲ ಅಲ್ವಾ?
ಖಂಡಿತ ಇಲ್ಲ. ಜೀವನದಲ್ಲಿ ಯಾವಾಗ ಬೇಕಾದರೂ ಕಲಿಬೋದು, ಬದಲಾಗೋದು. ನಿರಂತರ ಕಲಿಕೆ, ಅಡ್ಯಾಪ್ಟ್ ಆಗೋದು, ಅದೇ ಇವತ್ತಿನ ಜಗತ್ತಿನಲ್ಲಿ ಬೇಕಾಗಿರೋದು.
ಒಟ್ಟುನಲ್ಲಿ ದ್ವಿತೀಯ ಪಿಯುಸಿ ನಂತರ ಆಯ್ಕೆಗಳಿಗೇನೂ ಕೊರತೆ ಇಲ್ಲ. ಸೈನ್ಸ್, ಕಾಮರ್ಸ್, ಆರ್ಟ್ಸ್ ಎಲ್ಲದರಲ್ಲೂ ಸಾಕಷ್ಟು ದಾರಿಗಳಿವೆ.
ಹೌದು. ಸರಿಯಾದ ಮಾಹಿತಿ, ಸ್ವಂತ ಆಸಕ್ತಿ, ಸ್ವಲ್ಪ ಯೋಚನೆ, ಇವಿಷ್ಟು ಇದ್ರೆ ಒಳ್ಳೆಯ ನಿರ್ಧಾರ ತಗೋಬೋದು.
ಸರಿ, ಈ ಚರ್ಚೆಯ ಕೊನೆಯಲ್ಲಿ ಕೇಳುವರಿಗೆ ಒಂದು ಚಿಂತನೆಗೆ ಬಿಡುವ ಪ್ರಶ್ನೆ. ತಾವು ಮುಖ್ಯವಾಗಿ ಆಯ್ಕೆ ಮಾಡೋ ಕೋರ್ಸ್ ಹೊರತಾಗಿ ಮುಂದಿನ 5 ವರ್ಷದಲ್ಲಿ ಪರ್ಸ್ನಲ್ ಆಗಿ ಅಥವಾ ಪ್ರೊಫೆಷನಲ್ ಆಗಿ ಬೆಳೆಯೋಕೆ ಯಾವ ಒಂದು ಹೊಸ ಸ್ಕಿಲ್ ಕಲಿಯೋಕೆ ಇಷ್ಟಪಡ್ತೀರಿ? ಯಾಕೆ?
ಒಳ್ಳೆ ಪ್ರಶ್ನೆ. ಕೇವಲ ಕೆಲಸಕ್ಕಷ್ಟೇ ಅಲ್ಲ, ಒಟ್ಟಾರೆ ಬೆಳವಣಿಗೆಗೆ ಆ ಹೊಸ ಕೌಶಲ್ಯ ಹೇಗೆ ಸಹಾಯ ಮಾಡಬಹುದು, ಇದರ ಬಗ್ಗೆ ಯೋಚಿಸಿ.